ಆತ್ಮೀಯ ಸ್ನೇಹಿತರೆ, Puneeth Kalavida YouTube channel ಅರ್ಪಿಸುವ ನಮ್ಮೂರ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರಿಯ ಸ್ನೇಹಿತರೆ, ಇವತ್ತು ಒಬ್ಬರು ವಿಶೇಷವಾದಂತಹ ಅತಿಥಿಯನ್ನು ಕರೆದಿದ್ದೀವಿ. ಅವರು ಕೂಡ ಬಂದಿದ್ದಾರೆ. ನಮ್ಮ ಮೈಸೂರಿನ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಭಾಜನರಾದವರು, ಹಾಗೆಯೇ ಕುರುಬಾರಳ್ಳಿ ಎಂಬ ಒಂದು ಹಳ್ಳಿಯಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಗಣಿತದ ಬಗ್ಗೆ ಅರಿವನ್ನು ಮೂಡಿಸಿದಂಥವರು ಹಾಗೂ ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದು ತಮ್ಮ ಮುಡಿಗೇರಿಸಿಕೊಂಡವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಹೆಸರು ಹರ್ಷ ಸರ್ ಅಂತ. ಸರ್, ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಖುಷಿಯಾಯಿತು. ಸ್ವಾಗತ, ಸುಸ್ವಾಗತ.
ನಮಸ್ತೆ ಪುನೀತ್.
ಸರ್ ನಮಸ್ತೆ. ಮೊದಲನೇದಾಗಿ ನಿಮ್ಮ ಪರಿಚಯ, ನಿಮ್ಮ ಕುಟುಂಬದ ಸದಸ್ಯರ ಪರಿಚಯ, ಹಾಗೆಯೇ ನಿಮ್ಮ ಬಾಲ್ಯ ಜೀವನದ ಒಂದು ಸಿಹಿ ನೋಟಗಳು.
ನನ್ನ ಹೆಸರು ಕೆ ಎನ್ ಹರ್ಷ. ನಮ್ಮ ತಂದೆ ಹೆಸರು ಕೆ ಎಸ್ ನೀಲಕಂಠರಾವ್ ಅಂಥೇಳಿ, ನಿವೃತ್ತ ಮುಖ್ಯ ಶಿಕ್ಷಕರು. ತಾಯಿ ಎಚ್ ಎಲ್ ಪಂಕಜಮ್ಮ. ನನ್ನ ಶ್ರೀಮತಿ ಜೆ ಆಶಾ. ನನ್ನ ಮಗಳು ಪ್ರಜ್ಞಾ ಹೆಚ್.
ನೀವು ಕೂಡ ಒಬ್ಬರು ಕಲಾವಿದರು ಅಂತ ನಮ್ಗೆ ಗೊತ್ತು. ಯಾವ ಥರ ಇತ್ತು ಅದು, ಬಾಲ್ಯ ಜೀವನದಲ್ಲಿ ಯಾವ ಥರ ಚಿತ್ರಗಳನ್ನ ಬಿಡ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದಾದರೆ, ಹಾಗೆಯೇ ನಿಮ್ಮ ಚಿಕ್ಕ ಪುಟ್ಟ ಒಂದು ಹವ್ಯಾಸಗಳು ಯಾವ ಥರ ಇತ್ತು?
ಬಾಳಿಗೆ ಒಂದು ಗೊನೆ ಹಾಗೆ ಪ್ರತಿಯೊಬ್ಬರ ಬಾಳಿಗೆ ಒಂದು ಕಲೆ ಇದ್ದರೆ ಅದು ತುಂಬ ಚೆಂದ. ಚಿತ್ರಗಳನ್ನ ಬರೆಯೋದ್ರಲ್ಲಿ ಭಾಳ ಆಸಕ್ತಿ ಇತ್ತು. ವಿಶೇಷವಾಗಿ ಹನುಮಂತನ ಚಿತ್ರ ಬರಿತಾ ಇದ್ದೆ. ಮಾಸ್ಟ್ರು ಪಾಠ ಮಾಡ್ತಾಯಿದ್ರೆ ಹನುಮಂತನ ಚಿತ್ರ ಬರೆದು ಹೊಡೆಸ್ಕೊಂಡಿದ್ದು ಇದೆ. ಸೊ ಅಲ್ಲಿಂದ ಮಾಡೆಲ್ಗಳನ್ನ ಮಾಡುವಂಥದ್ದು, ಇತ್ತೀಚೆಗೆ TLMಗಳನ್ನ ಮಾಡುವಂಥದ್ದು, ಮತ್ತು ಮನೆಯಲ್ಲಿ ಒಂದು ಚಿಕ್ಕ ಕೈತೋಟವನ್ನು, ಟೆರೆಸ್ ಗಾರ್ಡನನ್ನು ಮಾಡುವಂಥದ್ದು, ಇದೆಲ್ಲ ನನ್ನ ಹವ್ಯಾಸಗಳನ್ನ ರೂಢಿಸ್ಕೊಂಡಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದಲ್ಲ ಒಂದು ಹವ್ಯಾಸ ಇದ್ದರೆ ಅದು ಅವ್ರಿಗೆ ಒಂದು ನೆಮ್ಮದಿಯನ್ನು ಕೊಡ್ತದೆ.
ಸರ್, ಶಿಕ್ಷಕನಾಗಿ ಗ್ರಾಮೀಣ ಬದುಕಿನಲ್ಲಿ ನಿಮ್ಮ ಪಾತ್ರ ಹೇಗಿತ್ತು? ಹಾಗೆಯೇ ನೀವು ಮೊಟ್ಟ ಮೊದಲ ಶಾಲೆ ಯಾವುದಾಗಿತ್ತು ಸರ್?
ನನ್ನ ವೃತ್ತಿ ಜೀವನ ಪ್ರಾರಂಭ ಹೆಗ್ಗಡನ ಕೋಟೆಯ ಕಾಡಂಚಿನ ಒಂದು ಗ್ರಾಮ ನಲ್ಲೂರು. ಅಲ್ಲಿ ಸುಮಾರು 4 ವರ್ಷಗಳ ಸೇವೆ ಸಲ್ಲಿಸಿದ್ದೇನೆ. ಅಲ್ಲಿಂದ ನಾನು ಹುಣಸೂರು ತಾಲೂಕಿನ ಗುರುಪುರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದೆ 4 ವರ್ಷ. ಅಲ್ಲಿಂದ ನಾನು ಹುಣಸೂರು ತಾಲೂಕಿನ ಮತ್ತೊಂದು ಗ್ರಾಮ ಯಮಗುಂಬಾದಲ್ಲಿ ಸುಮಾರು 4 ವರ್ಷಗಳ 8 ವರ್ಷಗಳ ಸೇವೆಯನ್ನು ಸಲ್ಲಿಸಿ, ಅಲ್ಲಿಂದ 2011ರಲ್ಲಿ ನಾನು ಕುವೆಂಪುನವರ ಟ್ರಸ್ಟ್ನ CRPಗೆ ಸೇವೆಯನ್ನು ಸಲ್ಲಿಸಿದ್ದೀನಿ. ಅಲ್ಲಿಂದ 2014ರಲ್ಲಿ ಮೈಸೂರು ದಕ್ಷಿಣ ವಲಯದ ಕುರುಬಾರಳ್ಳಿ ಇಲ್ಲಿ ಇರ್ತಕ್ಕಂಥ GHPS body guard line ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಚಿಕ್ಕ ಪುಟ್ಟ ಒಂದು ಹವ್ಯಾಸಗಳು ಯಾವ ಥರ ಇತ್ತು?
ಹೇಳದಾಗೆ ನಾನು ಪ್ರಾರಂಭ ದಿನಗಳಲ್ಲಿ ವಿಜ್ಞಾನಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದೆ. ವಿಜ್ಞಾನ ಪ್ರಯೋಗಗಳನ್ನ ಮಾಡ್ತಕ್ಕಂಥದ್ದು ತೊಡಗಿಸ್ಕೊಳ್ತಾ ಇದ್ದೆ. ಯಾವುದೇ ಮನುಷ್ಯ ಆದರೂ ಆಗಾಗ ತನ್ನ ಹವ್ಯಾಸಗಳನ್ನ ಬದಲಾಯಿಸ್ಕೊಳ್ಬೇಕು.
ಸೊ ಒಂದಷ್ಟು ದಿನ ಆದ್ಮೇಲೆ ಯಾಕೋ ಗಣಿತದ ಪರಿಕಲ್ಪನೆಗಳಲ್ಲಿ ನಮ್ಮ ಮಕ್ಕಳು ಹಿಂದುಳಿತಾ ಇದ್ದಾರೆ, ಅದಕ್ಕಾಗಿ ಏನಾದ್ರು ವಿಶೇಷವಾಗಿ ಮಾಡಬೇಕು ಅಂತ ಅನ್ನೋ ಆಲೋಚನೆ ಬಂದಾಗ ಗಣಿತದ ಬಗ್ಗೆ ಹೆಚ್ಚು ಒಲವು ಕೊಡ್ಲಿಕ್ಕೆ ಶುರು ಮಾಡಿದೆ. ಈ ಒಂದು ಕಾರ್ಯಕ್ಕೆ ನನಗೆ ಹೆಚ್ಚು ಬೆಂಬಲವನ್ನು ಕೊಟ್ಟವರು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತೆ ನನ್ನೆಲ್ಲ ಸಹೋದ್ಯೋಗಿಗಳು. ಬಹಳ ವಿಶೇಷವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಂತ ಪುನೀತ್ ರವರು, ಮತ್ತೆ ನನ್ನ ಇಲಾಖಾ ಅಧಿಕಾರಿಗಳು, ನನ್ನ ಡಯಟ್ ಪ್ರಾಂಶುಪಾಲರು ಮತ್ತೆ ಉಪನ್ಯಾಸಕರು, ಮತ್ತೆ ಹಾಗೆ ನಮ್ಮ BRC ಆದಂತಹ ಶ್ರೀಯುತ ಶ್ರೀಕಂಠ ಸ್ವಾಮಿಯವರು, ಹೀಗೆ ಅನೇಕ ಜನ ನನಗೆ ಪ್ರೋತ್ಸಾಹವನ್ನ ಕೊಟ್ಟರು. ಮತ್ತೆ ಬಹಳ ವಿಶೇಷವಾಗಿ ನಾವು ಸಮುದಾಯ ಸಮಾಲೋಚನಾ ಸಭೆಗಳಲ್ಲಿ ಆಗಾಗ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸುವಂತ ಸಂದರ್ಭದಲ್ಲಿ ನಮ್ಮ ಶಿಕ್ಷಕ ಮಿತ್ರರು ಕೂಡ ನನ್ನನ್ನು ಹುರಿದುಂಬಿಸಿದ್ರು. ಸರ್, ನಿಮ್ಗೆ ಇದು ಮಾಡಿದ್ರೆ ಅನುಕೂಲ ಆಗುತ್ತೆ, ಅದು ಹೇಳಿದ್ರೆ ಅನುಕೂಲ ಆಗುತ್ತೆ ಅಂತ. ಸೊ ಆ ಒಂದು ಎಲ್ಲವನ್ನು ಒಟ್ಟುಗೂಡಿಸಿ ಯಾಕೆ ಎಲ್ಲ ಸಂಪನ್ಮೂಲನ ಒಂದೆಡೆ ಕ್ರೋಢೀಕರಣ ಮಾಡಿ ಅದೊಂದು ಮಾರ್ಗದರ್ಶಕ ಆಗುವಂತ ಒಂದು ವ್ಯವಸ್ಥೆ ಯಾಕೆ ಕಲ್ಪಿಸಬಾರ್ದು ಅಂತ ಹೇಳಿ ನಾನು ಮಾಡ್ತಾ ಹೋದೆ. ಮಾಡ್ತಾ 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 ಮತ್ತಷ್ಟು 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 ತೊಡಗಿಸ್ಕೊಳ್ತಾ ಕೊಡ್ತಾ ಹೊಸದಾಗಿ ಹೊಸದಾಗಿ ಆಡಾಗ್ತಾ ಹೋಗ್ತು. ಜೊತೆಗೆ ಅದು ಹೆಚ್ಚು ಶಿಕ್ಷಕರಿಗೆ ಅಗತ್ಯತೆಗಳನ್ನ ಪೂರೈಸಲಿಕ್ಕೆ ಆದಾಗ ವೈಯಕ್ತಿಕ ಕೂಡ ಸಂತೋಷ ಆಯಿತು. ಆ ದಿಕ್ಕಿನಲ್ಲಿ ನಾನು ಇದನ್ನ ಪ್ರಾರಂಭ ಮಾಡಿದೆ. ಸೊ ನನ್ನ ಇಲಾಖಾ ಮಿತ್ರರು ಮತ್ತೆ ನನ್ನ ಸಹೋದ್ಯೋಗಿಗಳು ಮತ್ತೆ ವಿಶೇಷವಾಗಿ ನನ್ನ ಕುಟುಂಬದವರು ಕೂಡ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್, ನೀವು ಗ್ರಾಮೀಣದಲ್ಲೂ ಕೂಡ ಕೆಲಸ ಮಾಡಿದ್ದೀರಾ, ಹಾಗೇನೆ ನಗರದಲ್ಲೂ ಕೂಡ ಕೆಲಸ ಮಾಡಿದ್ದೀರಾ. ಸರ್, ಈ ಎರಡು ಪ್ರದೇಶಗಳಲ್ಲಿ ಮಕ್ಕಳ ವೈಶಿಷ್ಟ್ಯತೆ ಹೇಗಿದೆ, ಅದರ ಒಂದು ವ್ಯತ್ಯಾಸ ಯಾವ ತರ ಇದೆ ಸರ್?
ನೀವು ಹೇಳಿದಾಗೆ ಗ್ರಾಮೀಣ ಮಕ್ಕಳಲ್ಲಿ ಮತ್ತೆ ನಗರ ಪ್ರದೇಶದ ಮಕ್ಕಳಲ್ಲಿ ತುಂಬಾ ವಿಭಿನ್ನ ಮನೋಭಾವವನ್ನು ನೋಡ್ತೇವೆ. ಹಾಗೇನೆ ಸಮುದಾಯದಲ್ಲೂ ನಾವು ವಿಭಿನ್ನ ಮನೋಭಾವವನ್ನು ನೋಡ್ತೇವೆ. ಗ್ರಾಮೀಣ ಪ್ರದೇಶದಲ್ಲಿ ಒಂದು ನಿಶ್ಚಿತವಾದ ಸಮುದಾಯ ಇರುತ್ತೆ. ನಗರ ಪ್ರದೇಶಗಳಲ್ಲಿ ಆ ನಿಶ್ಚಿತವಾದ ಸಮುದಾಯ ಇಲ್ಲ, ಒಂದು ರೀತಿ ಫ್ಲೋಟಿಂಗ್, ಯಾರೋ ಬರ್ತಾರೆ ಹೋಗ್ತಾರೆ, ಇನ್ಯಾರೋ ಬರ್ತಾರೆ, ಮತ್ತೊಂದು ಎಂದೂ ಸಿಗೋದೇ ಇಲ್ಲ ನಮಗೆ. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಒಂದಷ್ಟು ಹಲವಾರು ವರ್ಷಗಳ ಕಾಲ ನಮ್ಮ ಬಾಂಧವ್ಯ ಇರುತ್ತೆ. 15-20 ವರ್ಷ ಆದ್ರೂ ನಮ್ಮನ್ನ ಗುರುತಿಸ್ತಾರೆ ಒಂದು. ಎರಡನೇದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ರೀತಿಯ ಸಮುದಾಯದ ಮನೋಭಾವ ಒಂದು ರೀತಿ ಹೆಚ್ಚು ಕಡಿಮೆ ಒಂದೇ ರೀತಿ ಇರುತ್ತೆ. ಆದರೆ ನಗರ ಪ್ರದೇಶದ ಮಕ್ಕಳಲ್ಲಿ ಒಂದಷ್ಟು ವಿಭಿನ್ನತೆಯನ್ನ ಕಾಣ್ತೇವೆ. ಕೂಲಿ ಕಾರ್ಮಿಕರು ಮತ್ತೆ ಕೌಟುಂಬಿಕ ಸಮಸ್ಯೆ ಉಳ್ಳಂತ ಮಕ್ಕಳು, ಹೀಗೆ ಹಲವಾರು ವಿಭಿನ್ನ ಮಕ್ಕಳನ್ನ ನಾವು ನೋಡ್ತೇವೆ. ಮತ್ತೆ ಆರ್ಥಿಕವಾಗಿ ಹಿಂದುಳಿದಂಥವ್ರು, ಹಿಂಗೆ ಸರ್ಕಾರಿ ಬಾಲಕಿಯರ ಬಾಲಮಂದಿರದ ಮಕ್ಕಳು, ಹೀಗೆ ಹತ್ತು ಹಲವು ವಿಭಿನ್ನ ಮಕ್ಕಳನ್ನ ನೋಡ್ತೇವೆ. ಸೊ ಇದೊಂದು ತುಂಬಾ ವಿಭಿನ್ನವಾದಂತ ಒಂದು ಪರಿಸರದಲ್ಲಿ ನಾವು ಕೆಲಸವನ್ನ ಮಾಡಬೇಕಾಗಿದೆ.
ಸರ್, ಕೌಶಲ್ಯ ಆಧಾರಿತ ಶಿಕ್ಷಣ ಮಕ್ಕಳ ಜೀವನದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಕೌಶಲ್ಯಾಧಾರಿತ ಶಿಕ್ಷಣಕ್ಕೆ ಸರ್ಕಾರ ಇನ್ನಷ್ಟು ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡಬೇಕು. ಸ್ಕಿಲ್ಡ್ ಬೇಸ್ ಎಜುಕೇಶನ್ ತುಂಬಾನೇ ಅಗತ್ಯ ಇದೆ ಇತ್ತೀಚಿನ ದಿನಗಳಲ್ಲಿ.
ಸರ್, ನೀವು ಗಣಿತ ಶಿಕ್ಷಕರಾಗಿದ್ದೀರಿ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಅದು ಕಬ್ಬಿಣದ ಕಡಲೆ ಅಂತ ಇರುತ್ತೆ. ನೀವು ಗಣಿತ ಸಬ್ಜೆಕ್ಟ್ನೇ ಯಾಕೆ ತಗೋಬೇಕಾಗಿತ್ತು? ನಿಮಗೆ ಅದಕ್ಕೆ ಪ್ರೇರಣೆ ಏನು? ಹಾಗೂ ಗಣಿತನ ಮಕ್ಕಳಿಗೆ ಸುಲಲಿತವಾಗಿ ಏನಕ್ಕೆ ಕಲಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂತು?
ನಾನು ಪ್ರಾರಂಭದಲ್ಲಿ ವಿಜ್ಞಾನಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೆ. ಬರ್ತಾ ಬರ್ತಾ ಗ್ರಾಮೀಣ ಪ್ರದೇಶದ ಮಕ್ಕಳ ಕಲಿಕೆಯನ್ನು ನೋಡಿದಾಗ ಅವರು ಗಣಿತ ಮತ್ತು ಇಂಗ್ಲೀಷ್ನಲ್ಲಿ ಹೆಚ್ಚು ಹಿಂದುಳಿದಿರೋದು ನಮಗೆ ಗಮನಕ್ಕೆ ಬರ್ತಾ ಹೋಗ್ತು. ಸೊ ಅವ್ರಿಗೆ ಅದನ್ನು ಸುಲಲಿತವಾಗಿ ಕಲಿಬೇಕು ಅಂತ ಅನ್ನುವಂಥ ದೃಷ್ಟಿಯಿಂದ ಗಣಿತಕ್ಕೆ ಹೆಚ್ಚು ಫೋಕಸ್ ಕೊಡ್ತಾ ಕೊಡ್ತಾ ಒಂದಷ್ಟು TLMಗಳನ್ನ ಮಾಡಿ ಅದ್ರ ಮೂಲಕ ಕಲಿಸುವಂಥ ಪ್ರಯತ್ನ ಮಾಡಿದಾಗ ಅವರ ಕಲಿಕೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಸೊ ಹಾಗಾಗಿ ಇದಕ್ಕೆ ನಾನು ಹೆಚ್ಚು ಒತ್ತು ಕೊಟ್ಟರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ನಮ್ಮ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆ ಮಕ್ಕಳು ಕೂಡ ಉನ್ನತ ತಾಂತ್ರಿಕ ಶಿಕ್ಷಣದಲ್ಲಿ ಅವಕಾಶವನ್ನು ಪಡೆಯುವಂತೆ ಬೆಳಿಬೇಕು. ಹಾಗಾಗಬೇಕು ಅಂದರೆ ಗಣಿತ ಮತ್ತು ಇಂಗ್ಲೀಷ್ ಕಲಿಕೆ ಸಮಾನಾಂತರವಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಗಣಿತಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಬಂದೆ.
ಸರ್, ಶಿಕ್ಷಕರು ಅಂದ ತಕ್ಷಣ ಅದಕ್ಕೆ ಆದಂಥ ಒಂದು ಬೆಲೆ ಇದೆ ಸರ್. ಅವರು ಬೆಳಿಗ್ಗೆ ಎದ್ದ ತಕ್ಷಣ ಶಾಲೆಗೆ ಬಂದು ಶಾಲೆಯಲ್ಲಿರ್ತಕ್ಕಂಥ ಒಂದು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡಿ ಉಳಿದ ಕೆಲಸವನ್ನು ತಮ್ಮ ಮನೆಗೆ ತಗೊಂಡೋಗಿ ಆ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಹಾಗೆಯೇ ನಾಳೆ ಪಾಠ ಯಾವ್ದು ಮಾಡಬೇಕು ಅಂತ ಪ್ರಿಪ್ರೇಷನ್ ಆಗಿ ಬರ್ತಾರೆ. ಅದರಲ್ಲಂತೂ ಶಿಕ್ಷಕಿಯರಿಗೆ ಬಹಳವಾದಂಥ ಒಂದು ತೊಂದರೆಗಳಿರ್ತವೆ. ಯಾಕೆಂದ್ರೆ ಅವ್ರ ಮಕ್ಕಳನ್ನ ನೋಡ್ಕೋಬೇಕು, ಹಾಗೇನೆ ಅವ್ರ ಹಸ್ಬೆಂಡ್ ನೋಡ್ಬೇಕು, ಅವ್ರ ಅತ್ತೆ ಮಾವ, ಹೀಗೆ ಎಲ್ಲ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅದ್ರ ಬಗ್ಗೆ ನೀವೇನಾದ್ರೂ ಒಂದು ಮಾತುಗಳನ್ನ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಶಿಕ್ಷಕರಿಗೆ ಒಂದು ಒತ್ತಡ ಮುಕ್ತವಾದಂಥ ಒಂದು ಅವಕಾಶ ಇರಬೇಕು, ಮತ್ತು ಮುಕ್ತವಾಗಿ ಕೆಲಸ ಮಾಡುವಂಥ ಒಂದು ಸನ್ನಿವೇಶ ಇರಬೇಕು. ಶಿಕ್ಷಕರು ಅಂತಂದರೆ ಯಾವುದೋ ಒಂದು ನಿರ್ಜೀವ ವಸ್ತುಗಳ ಜೊತೆ ನಾವು ಕೆಲಸ ಮಾಡ್ತಾ ಇಲ್ಲ, ಒಂದು ಜೀವಂತಿಕೆ ವಸ್ತು ಜೊತೆ ಕೆಲಸ ಮಾಡ್ತಾ ಇದೀವಿ. ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ವ್ಯತ್ಯಾಸ ಆಗ್ತಾ ಇರುತ್ತೆ. ಯಾವುದೋ ಆಫೀಸಲ್ಲಿ ಕುಳಿತು ಒಂದು ಫೈಲು ಕರೆಕ್ಷನ್ನು ಮತ್ತೊಂದು ಮತ್ತೊಂದು ಥರ ಅಲ್ಲ ಇದು. ಬಹಳ ಅತ್ಯಂತ ಪ್ರಮುಖವಾದಂಥ ವೃತ್ತಿ ಮತ್ತು ದೇಶ ಕಟ್ಟುವಂಥ ಒಂದು ವೃತ್ತಿ ಇದು. ಹಾಗಾಗಿ ಶಿಕ್ಷಕರಿಗೆ ಮುಕ್ತವಾದಂಥ ಅವಕಾಶ ಇರಬೇಕು, ಸಾಕಷ್ಟು ಮುಕ್ತವಾದಂಥ ಅವಕಾಶಗಳನ್ನ ನಿರ್ಮಿಸುವಂಥ ಆಡಳಿತ ನಮಗೆ ಬೇಕು. ಸೊ ಈ ದೃಷ್ಟಿಯಿಂದ ನಾವು ನೋಡಿದಾಗ ಶಿಕ್ಷಕರ ಪಾತ್ರ ಅತ್ಯಂತ ದೊಡ್ಡದು. ಜೊತೆಗೆ ಮಹಿಳಾ ಶಿಕ್ಷಕರಿಗೆ ವಿಶೇಷವಾದಂಥ ಒಂದು ಒತ್ತಡ ಕೂಡ ಇದೆ. ಅವರು ಎರಡೂ ಕಡೆ ತಮ್ಮ ಜವಾಬ್ದಾರಿಯನ್ನ ನೀಡಿಸ್ಬೇಕಾಗಿದೆ. ಹಾಗಾಗಿ ಇತ್ತೀಚೆಗೆ ಅದಕ್ಕೆ ತಕ್ಕಂತೆ ಮಹಿಳಾ ಶಿಕ್ಷಕರು ಕೂಡ ಸರ್ಕಾರ ಅನೇಕ ಅವಕಾಶಗಳನ್ನ ಮಾಡಿಕೊಟ್ಟಿದೆ. ಸೊ ಅವ್ರಿಗೆ ಇನ್ನಷ್ಟು ಅವಕಾಶಗಳನ್ನ ಮಾಡಿಕೊಟ್ರೆ ಒಳ್ಳೇದು ಅಂತ ನಾನೊಂದು ಭಾವನೆ.
ಬಹಳ ಸೊಗಸಾಗಿ ಹೇಳಿದ್ರಿ ಸರ್. ವಿಶೇಷವಾಗಿ Puneeth Kalavida YouTube channel ಇಂದ ಹಾಗೇನೆ Puneeth Kalavida ತಂಡದಿಂದ ವಿಶೇಷವಾಗಿ ಮಹಿಳಾ ಶಿಕ್ಷಕರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಯಾಕೆ ಅಂತ ಅಂದ್ರೆ ಬೆಳಗ್ಗೆ ಎದ್ದು ಸಂಜೆ ಮನೆಗೆ ಹೋಗೋವರೆಗೂ ಅವ್ರಿಗೆ ಆದಂತ ಒಂದು ಒತ್ತಡಗಳಿರ್ತವೆ. ಅದ್ರ ಜೊತೆಗೆ ಮನೆಯಲ್ಲಿ ಸಂಸಾರವನ್ನು ನೀಗಿಸ್ಕೊಂಡು ಹೋಗುವಂತ ಒತ್ತಡ ಇನ್ನೊಂದ್ ತರ ಇರುತ್ತೆ. ಅವ್ರಿಗೆಲ್ಲರಿಗೂ ನಾವು ನಮ್ಮ ಕಡೆಯಿಂದ, ನಮ್ಮ ತಂಡದ ಪರವಾಗಿ ಹಾಗೂ ನನ್ನ ಚಾನೆಲ್ನ ಪರವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಸರ್, ಈಗ ಹೇಳಿದ್ರಿ ಎಲ್ಲ ಆಯ್ತು, ಮಕ್ಕಳು ಭವಿಷ್ಯ ಹಿಂಗೆ ರೂಪಿಸ್ಕೊಳ್ಬೇಕಾದ್ರೆ ಪೋಷಕರ ಪಾತ್ರ ಎಲ್ಲ ಹೇಳಿದ್ರಿ. ಈಗ ಪ್ರಮುಖವಾದಂತ ಅಂಶ ಅದೇನಂತ ಅಂದ್ರೆ, ಇವತ್ತಿನ ಕಾಲದಲ್ಲಿ ಎಲ್ಲರ ಕೈಲೂ ಒಂದೊಂದು ಮೊಬೈಲ್ ಇರುತ್ತೆ. ಆ ಮೊಬೈಲ್ಗೆ ತುಂಬಾ ಅಡಿಕ್ಟ್ ಆಗಿರುವಂತದ್ದೇ ನಮ್ಮ ಮುದ್ದು ಮಕ್ಕಳು. ಆ ಒಂದು ಗೇಮಿಂಗ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಹೀಗೆ ನಾನಾ ರೀತಿಯ ಒಂದು ಆ್ಯಪ್ಗಳಲ್ಲಿ ಅವರು ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನಾರ ಹೇಳೋದಾದ್ರೆ, ಮತ್ತೆ ಅದಕ್ಕೆ ಒಂದು ವೈಯಕ್ತಿಕವಾಗಿ ಒಂದು ಬೇರೆ ರೀತಿಯಲ್ಲಿ ಅವ್ರನ್ನ ಹೊರಗಡೆ ಕರ್ಕೊಂಡ್ಬರ್ಬೇಕು ಅಂತ ಅನ್ನೋದಾದ್ರೆ ಯಾವ ತರ ಸಜೆಷನ್ ಮಾಡ್ತೀರಾ ಸರ್? ನಮ್ಮ ಪೋಷಕರಿಗೆ ಇದು ಬಹಳ ಇಂಪಾರ್ಟೆಂಟ್ ಕ್ವಶನ್ ಅಂತ ಅನ್ಕೊಳ್ತೀನಿ.
ಹೌದು ಪುನೀತ್, ನೀವು ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ನಾವು ಮೊಬೈಲ್ ಒಂದು ದೊಡ್ಡ ದುಶ್ಚಟವಾಗಿ ಕಾಡ್ತಾ ಇದೆ. ಅವರ ಅತಿಯಾದ್ರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಆದ್ರೆ ಮೊಬೈಲ್ನಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಸಂಗತಿಗಳು ತುಂಬಾ ವೇಗವಾಗಿ ಮೂವ್ ಆಗ್ತಾ ಇರುತ್ತೆ. ಒಂದು ಗಿಡದ ಬೆಳವಣಿಗೆಯನ್ನ ಕೆಲವೇ ಕೆಲವು ನಿಮಿಷಗಳಲ್ಲಿ ತೋರಿಸ್ಬಿಡ್ತಾನೆ. ಆದ್ರೆ ಪ್ರಕೃತಿನಲ್ಲಿ ಹಾಗಾಗೋದಿಲ್ಲ, ಅದಕ್ಕೆ ಹಲವಾರು ವರ್ಷಗಳ ಕಾಲ ಕಳೆಯುತ್ತೆ. ಆದ್ರೆ ಮಕ್ಕಳಿಗೆ ಅದನ್ನ ನೋಡ್ತಾ ನೋಡ್ತಾ ಏನ್ ಅನ್ಸುತ್ತೆ ಅಂದ್ರೆ ವೇಗವಾಗಿ ಬದಲಾಗೋದ್ರ ಮಾತ್ರ ಆಸಕ್ತಿ ಇರುತ್ತೆ ಹೊರತು ಸಹಜವಾದ ಬದಲಾವಣೆಗೆ ಅವರ ಆಸಕ್ತಿನೇ ಇರೋದಿಲ್ಲ. ವಿಶೇಷವಾಗಿ ಕೋವಿಡ್-19 ನಂತರದ ಮಕ್ಕಳ ಒಂದು ಸಾಮಾಜಿಕ ನಡವಳಿಕೆನೇ ವ್ಯತ್ಯಾಸ ಆಗ್ಬಿಟ್ಟಿದೆ. ಅದರ ಪರಿಣಾಮ ಕೂಡ ಆ ಒಂದು ಬ್ಯಾಚ್ನ ಮಕ್ಕಳ ಪರಿಸ್ಥಿತಿಯನ್ನು ನೋಡಿದಾಗ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ಬಿಹೇವಿಯರೇ ಚೇಂಜ್ ಆಗಿದೆ. ಹಾಗಾಗಿ ಪೋಷಕರೇ, ನಿಮ್ಮ ಮಕ್ಕಳನ್ನ ಮೊಬೈಲ್ ಅಡಿಕ್ಷನ್ ಇಂದ ಹೊರಗೆ ತರಲಿಕ್ಕೆ ನೀವು ಪ್ರಯತ್ನ ಮಾಡಿ. ಮತ್ತೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅವಕಾಶ ಕೊಡಿ. ನಮ್ಮ ಸಾಂಪ್ರದಾಯಿಕ ಕ್ರೀಡೆಗಳು ಎಷ್ಟೋ ನಶಿಸಿ ಹೋಗ್ತಾ ಇದೆ. ಮಕ್ಕಳಿಗೆ ಆಟ ಆಡೋದೇ ಗೊತ್ತಿಲ್ಲ, ಮಕ್ಕಳ ಜೊತೆ ಮಕ್ಕಳು ಬೆರೆಯೋದೇ ಗೊತ್ತಿಲ್ಲ. ಸೊ ಈ ರೀತಿ ಒಂದು ನಡವಳಿಕೆನೇ ಗೊತ್ತಾಗ್ದೇನೆ ಬದುಕ್ತಾ ಇದ್ದಾರೆ. ನಾವು ಸಮಾಜದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಬದುಕೋದನ್ನ ಕಲಿದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಮೊಬೈಲ್ನಿಂದ ಆದಷ್ಟು ದೂರ ಇರ್ಬೇಕು. ಮೊಬೈಲ್ ಅನ್ನ ಸೀಮಿತವಾಗಿ ಪಠ್ಯಕ್ಕೆ ಸಂಬಂಧಿಸಿದಂತೆ, ವಿಚಾರಕ್ಕೆ ಸಂಬಂಧಿಸಿದಂತೆ ಬಳಸ್ಕೊಂಡಾಗ ಮಾತ್ರ ಅದು ಉಪಯುಕ್ತ ಆಗುತ್ತೆ. ಇಲ್ದಿದ್ರೆ ಅದರ ಆಗುವಂತ ಹಾನಿ ತುಂಬಾ ಘೋರ ಇದೆ. ಮುಂದಿನ ಬದುಕನ್ನ ನೆನ್ಸ್ಕೊಂಡ್ರೆ ಹೇಗೆ ನಮ್ಮ ಮಕ್ಕಳು ಸರ್ವೈವ್ ಆಗ್ತಾರೆ, ಹೇಗೆ ಅವ್ರ ಜೀವನವನ್ನ ಕಟ್ಕೊಳ್ತಾರೆ ಅನ್ನೋದು ಸದಾ ನಮ್ಮನ್ನು ಕಾಡ್ತಾ ಇರುತ್ತೆ. ಸೊ ಪೋಷಕರೇ, ಇದ್ರ ಬಗ್ಗೆ ನೀವು ಹೆಚ್ಚು ಒತ್ತನ್ನ ಕೊಡಿ ಅಂತ ಹೇಳ್ತಾ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಸರ್, ಇಷ್ಟೆಲ್ಲ ಹೇಳಿದ್ರಿ. ಒಂದು ವಿದ್ಯಾರ್ಥಿಯ ಜೀವನದಲ್ಲಿ ಅಥವಾ ಒಂದು ಮಗುವಿನ ಜೀವನದಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ಯಾವ ತರ ಹೇಳ್ತೀರಾ ಸರ್?
ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ಹೇಳ್ತೀವಿ. ಹಾಗೆ ಶಿಕ್ಷಕರ ಜೊತೆ ಪೋಷಕರು ಕೂಡ ಕೈ ಜೋಡಿಸ್ಬೇಕು. ಮಕ್ಕಳನ್ನ ಬಗ್ಗೆ ಆಗಾಗ ಪೋಷಕರು ಬಂದು ವಿಚಾರಿಸ್ಬೇಕು. ಮಕ್ಕಳನ್ನ ದಿನನಿತ್ಯ ಶಾಲೆಗೆ ಕಳಿಸ್ಬೇಕು. ಮತ್ತೆ ಶಾಲೆಯಲ್ಲಿ ಏನು ಆಗು ಹೋಗುಗಳಾಯ್ತು ಅನ್ನೋದನ್ನ ಒಂದೆರಡು ಮಾತನ್ನ ವಿಚಾರಿಸಿ. ನಿಮ್ಗೆ ಬರ್ಲೇಬೇಕು ಅಂತೇನಿಲ್ಲ, ಇವತ್ತೇನ್ ಪಾಠ ಮಾಡಿದ್ರು, ಏನ್ ಹೇಳ್ಕೊಟ್ರು ಅಂತ ಅಷ್ಟು ವಿಚಾರಿಸೋದು ಸಾಕು. ಸೊ ಇದು ಮಾಡಿದ್ರೆ ಮಕ್ಕಳಿಗೆ ಸಹಜವಾಗಿ ನಮ್ಮನ್ನು ಫಾಲೋ ಮಾಡ್ತಾ ಇದಾರೆ ಅಂದಾಗ ಅವರು ಕೂಡ ಜಾಗೃತರಾಗ್ತಾರೆ. ಸೊ ಜಾಗೃತಿಗಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಿ ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ವಿಚಾರಿಸಿ, ಶಾಲೆಯ ಶಿಕ್ಷಕರೊಂದಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.
ತಪ್ಪು ಮಾಡಿದಾಗ ಪೋಷಕರು ಶಿಕ್ಷಕರ ಎದುರುಗಡೆನೆ ಬೈದು ಶಿಕ್ಷಕರ ಒಂದು ಗೌರವವನ್ನ ಕೆಳಮಟ್ಟಕ್ಕೆ ತರ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಪುನೀತ್, ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರು ಒಂದು ಭಯದ ವಾತಾವರಣದಲ್ಲಿ ನಾವು ಕೆಲಸ ನಿರ್ವಹಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹಳ ಹಿಂದೆ ನಾವು ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮ ಶಾಲೆಯ ಮಕ್ಕಳನ್ನ ನಾವು ಹೆಚ್ಚು ಪ್ರೀತಿಸ್ತಾ ಇದ್ವಿ. ಅವರ ಆಗು ಹೋಗುಗಳ ಬಗ್ಗೆ, ಅವರ ಕಲಿಕೆಯ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ವಿ. ಮತ್ತೆ ತಪ್ಪು ಮಾಡಿದಾಗ ಅವ್ರು ತಿದ್ದಿ ಹೇಳುವಂತದ್ದು ಮಾಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಹೆದರಿಸೋದು ಕಷ್ಟ, ಹೊಡೆಯೋದಂತೂ ಇನ್ನೂ ಕಷ್ಟ. ಮತ್ತೆ ಮಕ್ಕಳು ಕೂಡ ಬಹಳ ಫಾರ್ವರ್ಡ್ ಆಗಿದ್ದಾರೆ. ಮಾಧ್ಯಮಗಳ ಪ್ರಭಾವ ಇವತ್ತು ತುಂಬಾನೇ ಸುಳ್ಳು ಹೇಳ್ತಾರೆ. ಮತ್ತೆ ಅವ್ರಿಗೆ ಯಾವ ರೀತಿ ಸಂದರ್ಭದಲ್ಲಿ ಹೇಗೆ ನಡ್ಕೊಳ್ಳೋದು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಈಗ ನಮ್ಮನ್ನು ಹೊಡೆಯೋಗಿಲ್ಲ, ಫೇಲ್ ಮಾಡೋಗಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ನಾವು ಫೇಲ್ ಮಾಡೋಗೂ ಇಲ್ಲ, ತಿದ್ದಿ ಹೇಳೋಗೂ ಇಲ್ಲ. ಮತ್ತೆ ಯಾವ ಸಂದರ್ಭದಲ್ಲಿ ಯಾರ ಸನ್ನಿವೇಶ ಹೇಗೆ ಸೃಷ್ಟಿ ಆಗುತ್ತೋ ಗೊತ್ತಿಲ್ಲ. ಒಂದ್ ರೀತಿ ನಾವು ಭಯದ ವಾತಾವರಣದಲ್ಲಿ ಕೆಲಸವನ್ನ ನಿರ್ವಹಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಒಂದು ಗಾದೆ ಇದೆ ಸರ್, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತೆ. ಅದರಂತೆ ಈಗ ಕೆಲವೊಂದು ಪೋಷಕರು ತನ್ನ ಮಕ್ಕಳಿಗೆ ಬೈದ್ರು ಅಥವಾ ಹೊಡೆದ್ರು ಅಂತ ಹೇಳಿ ಮಕ್ಕಳ ಎದುರುಗಡೆನೆ ಶಿಕ್ಷಕರನ್ನ ಬೈಯಂಥದ್ದಾಗಿರ್ಬೋದು, ಅವ್ರನ್ನ ಏಕವಚನದಲ್ಲಿ ಮಾತಾಡೋಂಥದ್ದಾಗಿರ್ಬೋದು. ಅವಾಗ ಮಕ್ಕಳ ಮನಸ್ಸಿನಲ್ಲಿ ಶಿಕ್ಷಕರ ಮೇಲೆ ಇರುವಂತ ಗೌರವ ಕೆಳಮಟ್ಟಕ್ಕಾಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಪೋಷಕರೇ ಆಗಿರ್ತಾರೆ. ನೋಡಿ ಪೋಷಕರೇ, ಮಕ್ಕಳ ಭವಿಷ್ಯ ಉನ್ನತವಾಗಬೇಕು ಅಂತ ಅಂದ್ರೆ ಶಿಕ್ಷಕರನ್ನ ಗೌರವಿಸಿ, ಹಾಗೇನೆ ಮಕ್ಕಳಲ್ಲೂ ಕೂಡ ಶಿಕ್ಷಕರ ಬಗ್ಗೆ ಒಂದು ಬೆಲೆನ ಕಲ್ಪಿಸಿ ಅಂತ ಹೇಳ್ತೀವಿ. ಈ ಒಂದು ವಿಚಾರದ ಬಗ್ಗೆ ಬಹಳ ಅದ್ಭುತವಾಗಿ ಸೊಗಸಾಗಿ ಮಾತಾಡಿದ್ರಿ ಸರ್. ಪ್ರಶಸ್ತಿಗಳ ಬಗ್ಗೆ ಹೇಳೋದಾದ್ರೆ
ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು, ಹಾಗೇನೆ ಜ್ಞಾನ ಶಿಕ್ಷಣ ಸಂಸ್ಥೆಯವರು ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು, ಹಾಗೇನೆ ರಾಜ್ಯ ಮತ್ತೆ ರಾಷ್ಟ್ರ ಪುರಸ್ಕೃತ ಪ್ರಶಸ್ತಿ ವಿಜೇತರ ಶಿಕ್ಷಕರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು. ಹಾಗೆ ಬಂದಾಗ ಎಲ್ಲಕ್ಕೂ ಮಿಗಿಲಾಗಿ ನನ್ನ ವೃತ್ತಿ ಬಾಂಧವರು, ನನ್ನ ಶಿಕ್ಷಕ ಮಿತ್ರರು, ಅವರ ಮೆಚ್ಚುಗೆ ನುಡಿಗಳು, ಅವರ ಪ್ರೀತಿ ವಿಶ್ವಾಸ, ಇದೆಲ್ಲಕ್ಕೂ ನಾನು ಆಭಾರಿಯಾಗಿದ್ದೇನೆ. ನನ್ನದೊಂದು ಕರ್ತವ್ಯ ಇದು ಅಷ್ಟೇ, ಒಂದು ಅಳಿಲು ಸೇವೆ. ಆದರೆ ಇದಕ್ಕೆ ಸಿಗ್ತಾ ಇರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ತುಂಬಾ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಅದಕ್ಕೆಲ್ಲ ನಾನು ಚಿರಋಣಿಯಾಗಿರ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ಸಾಧಕರ ಹಾದಿಯಲ್ಲಿ ಬಂದಂತಹ ನಮ್ಮೂರ ಸಾಧಕರಾದಂತಹ ಹರ್ಷ ಸರ್ ಅವರ ಒಂದು ಅಭಿಪ್ರಾಯ. ಇದೆಲ್ಲನೂ ಹೊರತುಪಡಿಸಿ ಹರ್ಷ ಸರ್ ಅವರು ಏನ್ ಮಾಡಿದ್ದಾರೆ ಇವತ್ತು ಈ ಮಟ್ಟಕ್ಕೆ ಒಂದಷ್ಟು ಹೆಸರನ್ನ ಮಾಡೋ ಕಾರಣ ಏನು, ಅವ್ರು ಮಾಡಿರುವಂತ ಕೆಲಸ ಕಾರ್ಯಗಳು ಯಾವ ರೀತಿ ಇದೆ, ಆ ಒಂದು ಕುರುಬರಹಳ್ಳಿಯಲ್ಲಿ ಇರತಕ್ಕಂತ ಒಂದು ಕನ್ನಡದ ಶಾಲೆಯನ್ನ
ಯಾವ ರೀತಿಯಲ್ಲಿ ಮಾಡಿದರೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಫೋನ್ಗಳನ್ನು ಭಗವಂತನ ಬಳಕೆಯಲ್ಲಿ ಎಲ್ಲೆಲ್ಲಿ ಬಳಸ್ತೀವಿ ಅಂತ.
ಒಂದು ಗಣಿತ ಲ್ಯಾಬನ್ನು ಮಾಡಿದ್ದಾರೆ. ಅದು ಯಾವ ರೀತಿ ಇದೆ, ಯಾವ ರೀತಿ ಕ್ರಿಯಾತ್ಮಕವಾಗಿದೆ, ಅದನ್ನು ನೋಡೋಣ ಬನ್ನಿ ಸ್ನೇಹಿತರೆ, ನಾಳಿನ ಸಂಚಿಕೆಯಲ್ಲಿ.